ಮೇಲೆ ಬಂದ ದೇವರು ವಾಕ್ಯಗಳನ್ನು ನುಡಿದು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ತಾನ. ಆ ನುಡಿದಂತಹ ಮಾತುಗಳು ಎಷ್ಟು ಸತ್ಯವಾಗಿರುತ್ತೆ ಅನ್ನುವಂತಹ ಸವಿವರವಾದ ಮಾಹಿತಿಯನ್ನು ಇವತ್ತು ನಾನು ನಿಮಗೆ ಕೊಡ್ತೀನಿ. ನಾನು ನಿಮ್ಮ ಪ್ರೀತಿಯ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿ ಗುರೂಜಿ. ನಾವು ನೋಡಿರ್ತೀವಿ ಹಲವಾರು ಭಾಗಗಳಲ್ಲಿ ಹಲವಾರು ಜನರ ಮೈ ಮೇಲೆ ದೇವರ ಬರೋದನ್ನು. ಬರ್ತಾನೆ ದೇವರು, ನಿಮ್ಮ ಕಷ್ಟವೇನು ಸುಖವೇನು ಅಂತ ಕೇಳ್ತಾನೆ. ಅದಕ್ಕೊಂದಿಷ್ಟು ಸಮಸ್ಯೆಗೆ ಪರಿಹಾರವನ್ನು ದೇವರೇ ಸೂಚಿಸ್ತಾನೆ. ಒಂದಷ್ಟು ದಿವಸಗಳು ನನ್ನನ್ನು ಪೂಜೆ ಮಾಡು ಅಂತಾನೂ ಹೇಳ್ತಾನೆ. ಇದೇ ರೀತಿಯಾಗಿ ಹಲವು ಭಾಗಗಳಲ್ಲಿ ನಾವು ನೋಡಿರಬಹುದು. ಅದು ಗಂಡಸಿನ ಮೇಲಾಗಿರಬಹುದು, ಹೆಣ್ಣಿನ ಮೇಲಾಗಿರಬಹುದು. ಏನೋ ಒಂದು ದೇವರು ಬರೆದು ಅರುಳ್ ವಾಕ್ಯಗಳನ್ನು ನುಡಿಯುವಂಥದ್ದು, ಅಂದರೆ ದೈವಿ ವಾಕ್ಯಗಳನ್ನು ನುಡಿದು ಭಕ್ತರ ಸಂಕಷ್ಟಗಳನ್ನು ಕೇಳುವಂಥದ್ದು ಮತ್ತು ಆ ಸಂಕಷ್ಟಕ್ಕೆ ಪರಿಹಾರವನ್ನು ನೀಡುವಂಥದ್ದು. ಇದೆಲ್ಲವೂ ಎಷ್ಟು ಸರಿ? ಆಧ್ಯಾತ್ಮಿಕ ಲೋಕದಲ್ಲಿ ಇದೆಲ್ಲ ಇದೆಯಾ? ಮೈ ಮೇಲೆ ದೇವರು ಬರೋದು ಸತ್ಯನಾ? ಬಂದರೂ ಹೇಗೆ ಬರುತ್ತೆ ಅನ್ನುವಂಥ ಮಾಹಿತಿಯನ್ನು ನಾವು ಹುಡುಕ್ತಾ ಹೊರಟಂತಹ ಸಂದರ್ಭದಲ್ಲಿ ಮೈ ಮೇಲೆ ದೇವರು ಬರ್ತಕ್ಕಂಥದ್ದು 100ಕ್ಕೆ 1000 ಭಾಗದಷ್ಟು ಸತ್ಯವಾದ ವಿಚಾರ. ಆದರೆ ನಾವು ಇತ್ತೀಚೆಗೆ ಗಮನಿಸುತ್ತಿರುವ ಹಾಗೆ ಮೈ ಮೇಲೆ ಬಂದು ದೇವಸ್ಥಾನಗಳಲ್ಲಿ ಪೂಜೆ ಮಾಡುವಂಥವರ ಮೈ ಮೇಲೆ ಅಥವಾ ಯಾವುದೋ ದೇವರನ್ನ ಆರಾಧನೆ ಮಾಡುವಂಥವರ ಮೈ ಮೇಲೆ, ಅವರು ಆರಾಧನೆ ಮಾಡುವಂತಹ ದೇವ ದೇವಿಯರು ಅವರ ಮೈ ಮೇಲೆ ಬಂದು ಜನರನ್ನ ಕೂಡಿಸಿಕೊಂಡು ನಿನ್ನ ಸಮಸ್ಯೆಗೆ ಈ ರೀತಿಯಾದಂತಹ ಪರಿಹಾರ ಮಾಡು, ಈ ರೀತಿಯ ಹವನವನ್ನು ಮಾಡು, ಈ ರೀತಿಯಾಗಿ ಈ ದೇವಸ್ಥಾನಗಳಿಗೆ ಹೋಗು ಅಂತ ನುಡಿಯುವಂತಹ ಮಾತುಗಳೆಲ್ಲ ಏನಿದ್ದಾವೆ ಅದೆಲ್ಲವೂ ಸಹ 100ಕ್ಕೆ 1000 ಭಾಗದಷ್ಟು ಸುಳ್ಳು. ಅದನ್ನ ಯಾವುದೇ ಕಾರಣಕ್ಕೂ ಯಾರು ನಂಬುವಂತಹ ಅವಶ್ಯಕತೆ ಇಲ್ಲ. ಹಾಗಾದ್ರೆ ಇದೇನಿದು, ಮೈ ಮೇಲೆ ದೇವ್ರು ಬರ್ತಾನೆ ಅಂತ ನೀವೇ ಹೇಳ್ತೀರಿ, ಅದೇ ರೀತಿಯಾಗಿ ಆ ಮಾತನ್ನು ನಂಬೇಡಿ ಅಂತನೂ ನೀವೇ ಹೇಳ್ತೀರಿ, ಏನಿದರ ಒಳಮರ್ಮ ಅಂತ ಕೇಳಿದ್ರೆ ತುಂಬಾ ಸರಳವಾದದ್ದು. ನಾವು ಆರಾಧನೆ ಮಾಡುವಂತಹ ಸಂದರ್ಭದಲ್ಲಿ ಆ ದೈವಿಯ ಶಕ್ತಿಗಳು ನಮ್ಮ ದೇಹದಲ್ಲಿ ಪ್ರವಾಹ ಮಾಡುವಂಥದ್ದು, ಪ್ರವಹಿಸುವಂಥದ್ದು ಸಹಜ ಕ್ರಿಯೆ. ಆ ಒಂದು ಸಂದರ್ಭದಲ್ಲಿ ನಮ್ಮ ದೇಹ ಸುಸ್ತಾಗುವಂಥದ್ದಾಗಬಹುದು ಅಥವಾ ನಮ್ಮ ದೇಹ ಮರಗಟ್ಟದಂತಹ ಸ್ಥಿತಿಗೆ ತಲುಪುವಂಥದ್ದಿರಬಹುದು. ಇದೆಲ್ಲವೂ ಸಹ ಸಹಜವಾಗಿ ನಡೆಯುವಂತಹ ಕ್ರಿಯೆಗಳು. ಆದರೆ ಇದನ್ನೇ ಮುಂದುವರೆದ ಭಾಗವನ್ನಾಗಿಸಿಕೊಂಡು ಇನ್ನೂ ಹಲವರೇನ್ ಮಾಡ್ತಿದ್ದಾರೆ, ವ್ಯಾಪಾರೀಕರಣಕ್ಕೋಸ್ಕರವಾಗಿ. ನಾನು ಅದನ್ನ ವ್ಯಾಪಾರೀಕರಣ ಅಂತಾನೆ ಹೇಳ್ತೀನಿ. ವ್ಯಾಪಾರದ ಉದ್ದೇಶದಿಂದ ಅವರೇನ್ ಮಾಡ್ತಾರೆ, ನನ್ನ ಮೈ ಮೇಲೆ ದೇವರು ಬರುತ್ತೆ, ಅದು ವಾಕ್ಯಗಳನ್ನ ನುಡಿಯುತ್ತೆ, ಮೈ ಮೇಲೆ ಶಕ್ತಿ ಪ್ರವಹಿಸುತ್ತೆಯೇ ಹೊರತು ವಾಕ್ಯಗಳನ್ನ ಎಲ್ಲೂ ನುಡಿಲಾರದು. ಯಾವ ದೈವವೂ ಬಂದು ನನ್ನ ಭಕ್ತನಿಗೆ ನೀನು ಇಷ್ಟು ದಿವಸ ಕಾಣಿಕೆ ತಂದು ಕೊಡು, ಇಷ್ಟು ಸೇರು ಅಕ್ಕಿ ಕೊಡು, ಇಷ್ಟು ಸೇರು ರಾಗಿ ಕೊಡು ಅಂತ ಎಲ್ಲೂ ನುಡಿಯಲಾರ.
ಯಾಕೆಂದ್ರೆ ಅದಕ್ಕೆ ದೈವಕ್ಕೆ ಅದರ ಅನಿವಾರ್ಯತೆನೂ ಇಲ್ಲ, ಅವಶ್ಯಕತೆನೂ ಇಲ್ಲ. ಇದೆಲ್ಲ ಏನಾಗತ್ತೆ, ನಿಮ್ಮ ನಿಮ್ಮ ಒಂದು ಸೈಕಲಾಜಿಕಲ್ ಒಂದು ಲೆವೆಲ್ ಮೇಲೆ ನಿಂತಿರೋದ್ರಿಂದ ನಂಬಿಕೆ ಅಪನಂಬಿಕೆ ಅನ್ನುವಂಥ ಪ್ರಶ್ನೆ ಬಂದಾಗ ನಿಮಗೆ ಬಿಡ್ತೀನಿ. ಯಾಕೆಂದ್ರೆ ಸತ್ಯ ಹೇಳುವಂಥದ್ದು ಅಷ್ಟೇ ನನ್ನ ವಿಚಾರ, ಒಪ್ಪೋದು ಬಿಡೋದು ನಿಮಗ್ ಬಿಟ್ಟದ್ದು. ಸೊ ಹಾಗಾಗಿ ದೇವರು ಇರುವಂಥದ್ದು ಸತ್ಯ, ದೇವರ ಅಸ್ತಿತ್ವ ಸತ್ಯ. ಅದೇ ರೀತಿಯಾಗಿ ಮೈ ಮೇಲೆ ಬಂದು ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಸೂಚಿಸಿ ಒಂದಷ್ಟು ಬೇರೆ ಬೇರೆ ವಿಧಾನದ ಪರಿಹಾರದ ಮಾರ್ಗೋಪಾಯಗಳು ಅದೆಲ್ಲ ಏನಿದ್ದಾವೆ ಅದನ್ನ ನಾನು ಅಷ್ಟು ಒಪ್ಪಲಾರೆ ಮತ್ತು ಅದನ್ನ ಅಸತ್ಯ ಅಂತಾನೆ ಹೇಳ್ತೀನಿ. ಆದ್ರೆ ಇದರಿಂದ ಎಷ್ಟೋ ಜನ ನೆಮ್ಮದಿಯನ್ನ ಕಂಡುಕೊಂಡಿದ್ದಾರೆ. ಏನೋ ನನ್ಗೆ ಗೊತ್ತಿಲ್ಲಪ್ಪ, ಪೂಜೆ ಮಾಡುವಂತಹ ದೇವರು ಯಾವುದೋ ಒಂದು ದೇವರು, ಲಲಿತಾದೇವಿ ಇರಬಹುದು, ಚಾಮುಂಡೇಶ್ವರಿ ಇರಬಹುದು. ಇತ್ತೀಚೆಗೆ ಶನಿದೇವರು ತುಂಬಾ ಜನರ ಮೈ ಮೇಲೆ ಬರ್ತಿದ್ದಾರೆ, ಅದ್ಯಾಕೆ ಅಂತ ಗೊತ್ತಿಲ್ಲ. ಈ 1.5-2 ತಿಂಗಳಿಂದ ಶನಿಯನ್ನ ಎಲ್ಲಾರು ಹಿಡ್ಕೊಂಡು ಸುತ್ತುತ್ತಿರೋ ಹಾಗೆ ಶನಿದೇವರು ತುಂಬಾ ಮೈ ಮೇಲೆ ಬರ್ತಿದ್ದಾರೆ. ಕಾರಣಗಳು ಆ ಶನಿದೇವನೇ ಹೇಳಬೇಕು. ಎಷ್ಟು ಜನರ ಮೈ ಮೇಲೆ ಬರೋಕ್ ಸಾಧ್ಯನೋ ಪಾಪ, ಎಷ್ಟು ಅಪಾಯಿಂಟ್ಮೆಂಟ್ಸ್ಗಳು ಕೊಟ್ಟಿರ್ತಾನೋ ಅಲ್ವಾ, ಎಷ್ಟು ಕಷ್ಟವಾಗ್ಬೇಡ ಎಲ್ಲಾರ ಮೈ ಮೇಲೂ ಬಂದು ಸೆಲೆಕ್ಟ್ ಮಾಡ್ಕೊಂಡು ಇಂಥ ಇಂಥವ್ರ ಮೈ ಮೇಲೆ ಬರಬೇಕು ಅಂದ್ರೆ ಅವನಿಗೂ ತುಂಬಾ ಟೈಮ್ ಇದೆ, ದೇವರಿಗೂ ಸಹ ತುಂಬಾ ಸಮಯವಿದೆ, ಪುರುಸೊತ್ತಾ ಕೂತಿದ್ದಾನ, ಎಲ್ಲರ ಕಷ್ಟ ನಷ್ಟಗಳನ್ನು ನೋಡ್ಬೇಕು ಅಲ್ವಾ. ನಂಬಿಕೆ ಅಪನಂಬಿಕೆ ನಿಮಗ್ ಬಿಟ್ಟ ವಿಚಾರ, ಸತ್ಯವಾದ ವಿಚಾರ ತಿಳಿಸಿದ್ದೀನಿ. ಅಕ್ಸೆಪ್ಟ್ ಯಾವ ರೀತಿಯಾಗಿ ಅಕ್ಸೆಪ್ಟ್ ಮಾಡ್ಕೊಂತೀರೋ ನಿಮ್ಮ ಮನಸ್ಥಿತಿಗೆ ಬಿಟ್ಟದ್ದು ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ.